ನಮ್ಮ last video Vande Bharat Express Ayodhya to Varanasi ನೀವೆಲ್ಲ ನೋಡಿರಿ ಅನ್ಕೊಂಡು. ಇವತ್ತು ನಾವು ಬಂದೇವ್ರಿ ವಾರಾಣಸಿ ಒಳಗೆ. ವಾರಾಣಸಿ ಒಳಗೆ ಇವತ್ತು ನಾನು ನಿಮಗೆ ತೋರಿಸ್ತೀನಿ ಇಲ್ಲಿನ ಟೆಂಪಲ್ಸ್ಗಳನ್ನು, ಇಲ್ಲಿ ಸಿಗುವಂಥ ಫುಡ್ಡನ್ನು, ನಾವು ಉಳ್ಕೊಂಡಿರುವಂಥ ಹೋಟೆಲನ್ನು. ಈ ವಿಡಿಯೋ ಶುರು ಆಗತ್ತೆ ರೀ ವಾರಾಣಸಿಯಿಂದ. ಟೈಮ್ ಆಗತೈತ್ರಿ ನಸುಕಿನ 3 ಗಂಟೆ. ಬೆಳಿಗ್ಗೆ ಎದ್ದು ಬಿಸಿ ನೀರನ್ನು ಆನ್ ಮಾಡಿ ಹಲ್ಲು ಉಜ್ಜಿದೆ ರೀ, ಫ್ರೆಶ್ ಅಪ್ ಎಲ್ಲ ಹಾಕಿಸಿಂದ ಸ್ನಾನ ಮಾಡಿ ಡ್ರೆಸ್ ಗಿಸ್ ಚೇಂಜ್ ಮಾಡಿದೆ ರೀ. ಫೈನಲಿ ನಾವು ಹೊಂಟೇವ್ರಿ ವಾರಾಣಸಿಯ kashi vishwanath ದೇವಸ್ಥಾನ ನೋಡಕ್ಕಂತ ಹೇಳಿ.
ಬೈ ಟೈಮ್ 3:30 ಆಗಿತ್ರಿ ಇವತ್ತು ಬೆಳಿಗ್ಗೆ ಎದ್ದೇವು, ನೀವೇ ನೋಡಿದ್ರಿ. ಸೊ ಇವತ್ತು ಹೆಂಗಪ್ಪ ಆಯ್ತಂದ್ರ ರೂಮಿಂದ ಇಳ್ಕೊಂಡಿದ್ದೇವೆ. ಇಲ್ಲಿಂದ ಬರೀ 1.5 ಕಿಲೋಮೀಟರ್ ಐತ್ರಿ ವಿಶ್ವನಾಥ ಮಂದಿರ, ಕಾಶಿ ವಿಶ್ವನಾಥ ಮಂದಿರ. ಅಲ್ಲಿ ಹೋಗೋಟ್ರಾಗಿ ಎಂಟ್ರೆನ್ಸ್ಗೆ ನಾವು ಮೊಬೈಲ್ ಬ್ಯಾಗ್ ಎಲ್ಲ ಇಸ್ಕೊಂಡ್ಬಿಟ್ರಿ. ಒಳಗ ಮೊಬೈಲ್ ಅಂತೂ ಅಲೌಡ್ ಇಲ್ಲೇ ಇಲ್ಲ. ಹಿಂಗಾಗಿ ಅಲ್ಲಿ ಮಟ್ಟ ಹೋಗೋ ತನಕ ಅಷ್ಟೇ ಮೊಬೈಲ್ ನಾನು ವಿಡಿಯೋ ಶೂಟ್ ಮಾಡೀನಿ. ಅದಾಗಿಂದ kashi vishwanath temple ಆಸ್ಪಾಸ್ ನಿಮ್ಮ ಮೊಬೈಲ್ ಯೂಸ್ ಮಾಡಕ್ಕೆ ಎಲ್ಲಿ ಕೊಡಂಗಿಲ್ಲ. ಮೊಬೈಲ್ ಟೆಂಪಲ್ ದೂರ ಇರಾಕ ಇಲ್ಲಿ ಲಾಕರ್ ಫೆಸಿಲಿಟಿ ಐತಿ. ಅಲ್ಲಿ ನಿಮ್ಮ ಮೊಬೈಲ್ ಬ್ಯಾಗ್ ಎಲ್ಲ ಇಸ್ಕೊಂಡ್ಬಿಡ್ತಾರ. ಶೂ ಎಲ್ಲ ಅಲ್ಲೇ ಬಿಡ್ಬೇಕು, ಚಪ್ಪಲ್ ಗಿಪ್ಪಲ್. ಈ ನಿಮ್ಮ ಪರ್ಸ್ ರೊಕ್ಕ ಏನೇ ಇದ್ರೆ ಅದನ್ನ ನೀವು ಇಟ್ಕೊಂಡು ಹೋಗ್ಬೋದು. ಲೈಫ್ ಒಳಗೆ ಒಂದ್ಸಲ ಕಾಶಿ ವಿಶ್ವನಾಥನ ದರ್ಶನ ಮಾಡ್ರಿ. ಮಸ್ಟ್ ವಿಸಿಟ್ ಪ್ಲೇಸ್ ಐತಿ ಬೈ ಇದು ಕಾಶಿ ವಿಶ್ವನಾಥ ಮಂದಿರ.
ಕಾಶಿ ವಿಶ್ವನಾಥ ದರ್ಶನ ಮಾಡಿದ ಮೇಲೆ ಇವಾಗ ನಾವು ಹೊಂಟೇವ್ರಿ ಸಂಕಟ ಮೋಚನ್ ಹನುಮಾನ ಮಂದಿರಕ್ಕೆ. ಕಾಶಿ ವಿಶ್ವನಾಥ ಮಂದಿರದಿಂದ 1.4 ಕಿಲೋಮೀಟರ್ ದೂರದಲ್ಲಿರುವಂಥ ಸಂಕಟ ಮೋಚನ್ ಹನುಮಾನ ಮಂದಿರ. ಇವಾಗ ಬಂದೇವ್ ನೋಡ್ರಿ ಸಂಕಟ ಮೋಚನ ಹನುಮಾನ ಮಂದಿರಕ್ಕೆ. ಇಲ್ಲಿ ಅಷ್ಟೊಂದು ರಶ್ ಇಲ್ಲ, ಸೊ ದರ್ಶನ ಮಾಡುವಂತ ಬೈ. 400 ವರ್ಷದ ಹಳೆಯ ಇತಿಹಾಸ ಇರುವಂಥ ಈ ಸಂಕಟ ಮೋಚನ ಮಂದಿರದಲ್ಲಿ ಭಗವಾನ್ ಶ್ರೀ ರಾಮನ ಭಕ್ತನಾದ ಗೋಸ್ವಾಮಿ ತುಳಸಿದಾಸರಿಗೆ ಶ್ರೀ ಆಂಜನೇಯನು ಪ್ರತ್ಯಕ್ಷವಾಗಿದ್ದು ಇದೇ ಸ್ಥಾನದಲ್ಲಿಯೇ.
ಬೈ ಚಪ್ಪಲ್ ಏನೈತಿ ಹೊರಗೆ ಎಲ್ಲಿ ಬೇಕಾದಲ್ಲಿ ಬಿಡ್ಬೋದು, ಇಲ್ಲೇನು ಲಾಕರ್ ಗಿಕ್ಕರ್ ಏನಿಲ್ಲ. ಚಪ್ಪಲ್ ಇಲ್ಲೇ ಬಿಟ್ಟು ಎಲ್ಲಾರು ಒಂದೊಂದ್ ಕಡೆ ಬಿಟ್ಟಾರ ಬೈ.
ಬೈ ಹನುಮಂತನ ದರ್ಶನ ಮಾಡಿ ಬಂದೇವಿ, ಸಂಕಟ ಮೋಚನ ಹನುಮಾನಂದು. ಒಳಗೆ ಕ್ಯಾಮ್ರಾ ಎಲ್ಲಿ ಅಲೌಡ್ ಇಲ್ರಿ, ನಾನು ನಿಮ್ಗೆ ತೋರಿಸ್ತೀನಂತ. ಬೈ ಗುಡಿಗೆ ಹಿಂಗ ಎಂಟ್ರಿ ಆದ್ರ ಬೈ ಇಲ್ಲೇ ಐತಿ ನೋಡ್ರಿ ಸಂಕಟ ಮೋಚನ ಹನುಮಾನ ಮಂದಿರ. ಏನೈತ್ರಿ ನಿಮಗ ಸೈಡಿಗೆ ಇಲ್ಲೇ ಏನೈತಿ, ನಿಮ್ಮ ಬ್ಯಾಗ್ ಮೊಬೈಲ್ ಒಳಗೆ ತೊಗೊಂಡೋಗಕ್ಕೆ ಅಲವಿಲ್ಲ, ಲಾಕರ್ ಅದ ಬೈ. ಫ್ರೀ ಆಫ್ ಕಾಸ್ಟ್ ಇರ್ತೈತಿ. ನೀವೇನು ದಾನ ಧರ್ಮ ಮಾಡ್ತಿದ್ರೆ 5-10 ರೂಪಾಯಿ ಕೊಡ್ಬೋದು, ಹುಂಡಿ ಒಳಗೆ ಹಾಕ್ಬೋದು. ಫ್ರೀ ಆಫ್ ಕಾಸ್ಟ್ ನಿಮ್ಮ ಬ್ಯಾಗ್ ಮೊಬೈಲ್ ಇಲ್ಲೇ ಹೊರ ಇಟ್ಕೋತಾರ. ಇಲ್ಲಿ ಇಟ್ಕೊಂಡು ದರ್ಶನ ಮಾಡ್ಕೊಂಬಂದು ಹೊಳೆ ತಗೋಬೋದು ಬೈ.
ಬೈ ಇವಾಗ ಹೊಂಟಿವ್ರಿ ನಾವು ಸಂಕಟ ಮೋಚನ ಹನುಮಾನ್ ಮಂದಿರದಿಂತ್ರ ಮಾನಸ ಮಂದಿರ ಅಂತ ಹೇಳಿ ಇಲ್ಲಿಂದ ಅರೌಂಡ್ 700 ಮೀಟರ್ ಒಳಗೆ ಐತಿ.
ಇಲ್ಲೇನು ಹೂ ನೋಡಾಕತ್ತಿರಲ್ಲ, ತುಳಸಿ ಮಾನಸ ಮಂದಿರ ಹೋಗುವತ್ನ ಬೈ, ಇಲ್ಲೇನು ಹೂವು ನೋಡಾಕತ್ತಿರಲ್ಲ ಬೈ, ಇವೆಲ್ಲ ಯಾವುದು ಪ್ಲಾಸ್ಟಿಕ್ ಅಲ್ಲ, ಎಲ್ಲ ಪ್ಯೂರ್ಲಿ ನೇಚರ್ ಹೂ ಬೈ ಇವು.
ತುಳಸಿ ಮಾನಸ ಮಂದಿರ ಹೋಗುವಂತ ರಸ್ತಾ ಒಳಗ ನಿಮಗೆ ಇಲ್ಲಿ ತ್ರಿದೇವ್ ಮಂದಿರ ಅಂತ ಬರ್ತೈತಿ. ಸೊ ಆ ಮಂದಿರನು ಕೂಡ ತೋರಿಸ್ತೀನಂತ, ಅದನ್ನು ಕೂಡ ದರ್ಶನ ಮಾಡ್ಕೊಂಡು ಹೋಗ್ರಿ ನೀವು.
ಈ ತ್ರಿದೇವ್ ಮಂದಿರ ಮುಂದನೆ ನಿಮಗ ವಿ ಮಾರ್ಟ್ ಐತ್ರಿ, ಅಪೋಸಿಟ್ ಐತ್ರಿ ಟ್ರೆಂಡ್ಸ್ ಐತ್ರಿ, ರಿಲಯನ್ಸ್. ರಿಲಯನ್ಸ್ ಟ್ರೆಂಡ್ ಏನೈತಿ, ಟ್ರೆಂಡ್ ಇಂದ ಸ್ವಲ್ಪ ಮುಂದೆ ಬಂದ್ರ ರೈಟ್ ಸೈಡ್ ಐತ್ರಿ ತುಳಸಿ ಮಾನಸ ಮಂದಿರ.
ಇದೇ ನೋಡ್ರಿ ಶ್ರೀ ಸತ್ಯನಾರಾಯಣ ತುಳಸಿ ಮಾನಸ್ ಮಂದಿರ. ಸಿನಿಮ್ಯಾಟಿಕ್ ಇಷ್ಟ ಆದ್ರೆ ಲೈಕ್ ಮಾಡ್ರಿ.
ಇಲ್ಲಿ ಮೋಸ್ಟ್ಲಿ ಮೊಬೈಲ್ ಅಲೌಡ್ ಐತಿ ಅಂತ ಕಾಣಿಸುತ್ತ. ಫೋಟೋಗ್ರಾಫ್ ಎಲ್ಲ ಮಾಡತ್ತಾರ ಬೈ, ವಿಡಿಯೋ ಶೂಟ್ ಮಾಡ್ತಾರಲ್ಲ ಗೊತ್ತಿಲ್ಲ. ಮೊಬೈಲ್ ಅಂತೂ ಅಲೌಡ್ ಐತಿ ಬೈ. ಮೋಸ್ಟ್ಲಿ ನಾ ವಿಸಿಟ್ ಮಾಡಿದ್ವಿ ಇವತ್ತು ಫಸ್ಟ್ ಮಂದಿರದಾಗ, ತುಳಸಿ ಮಾನಸ ಮಂದಿರದಾಗ ಬೈ ಮೊಬೈಲ್ ಅಲೌಡ್ ಐತಿ.
ಶ್ರೀ ಸತ್ಯನಾರಾಯಣ ತುಳಸಿ ಮಾನಸ್ ಮಂದಿರ ಅದೇ ದೇವಸ್ಥಾನ ಭಗವಾನ್ ಶ್ರೀ ರಾಮನಿಗೆ ಭಕ್ತನಾದ, ಅಷ್ಟೇ ಅಲ್ಲದೆ ರಾಮಚರಿತ್ರೆ ಬರೆದ ಏಕೈಕ ವ್ಯಕ್ತಿ ಶ್ರೀ ಗೋಸ್ವಾಮಿ ತುಳಸಿದಾಸ್. ಈ ಮಂದಿರದ ಸ್ಥಾಪನೆಯನ್ನು 1964ರಲ್ಲಿ ನಮ್ಮ ಭಾರತ ದೇಶದ ಪ್ರೆಸಿಡೆಂಟ್ ಆದ ಡಾಕ್ಟರ್ ಸರ್ವಪಲ್ಲಿ ರಾಮಕೃಷ್ಣನ್ ಅವರು ಸ್ಥಾಪನೆ ಮಾಡಿದರು.
ಈ ತುಳಸಿ ಮಾನಸ ಮಂದಿರ ಒಳಗ ಶ್ರೀ ಸತ್ಯನಾರಾಯಣ ತುಳಸಿ ಮಾನಸ ಮಂದಿರ ಈ ಮಂದಿರ ಹೆಸರ. ಒಂದು ಆರ್ಕಿಟೆಕ್ಟ್ ಐತಿ, ತೋರಿಸ್ತೀನಿ ನಾ ನಿಮಗ.
ಇಲ್ಲಿರುವ ನಾಲ್ಕು ಗೋಡೆಗಳ ಮೇಲೆ ರಾಮಚರಿತೆಯ ಬರವಣಿಗೆಯನ್ನು ನೀವು ಕಾಣಬಹುದು.
ನಮ್ಮೂರಾಗ ಹೆಂಗ ದೇವಸ್ಥಾನಗಳು ಅದಾವು ಹಂಗ ಇಲ್ಲಿ ವಾರಣಾಸಿ ಒಳಗ ಸಾಕಷ್ಟು ದೇವಸ್ಥಾನಗಳು ಅದಾವ್ರಿ ಬೈ. ಇದೇ ಆದಂತ ಒಂದು ಪವಾಡ ಶಕ್ತಿಗಳು ಇರ್ತಾವು. ಬಂದಾಗ ಅಂತ ಯಾವುದೇ ದೇವಸ್ಥಾನಗಳು ಇಲ್ಲ, ಒಂದು ಕಾಶಿ ವಿಶ್ವನಾಥ ದೇವಸ್ಥಾನ ಮತ್ತೆ ನೋಡು ಅಂತ ಹೇಳಿ ಯಾವುದನ್ನು ಮಿಸ್ ಮಾಡಕ್ ಹೋಗ್ಬೇಡ್ರಿ. ಅವ್ರದೇ ಆದಂತ ಒಂದು ಪವಾಡ ಇರ್ತದ. ನಾವು ಹೊಂಟೇವ್ರಿ ದುರ್ಗಾ ಮಾತಾ ಮಂದಿರ ಅಂತ ಹೇಳಿ. ಈ ದುರ್ಗಾ ಮಾತಾ ಮಂದಿರದಾಗ ನಿಮ್ಮ ಏನೇ ಕಷ್ಟಗಳು ಇತ್ತಪ್ಪ ಅಂದ್ರ ಸೊ ಅಲ್ಲಿ ದರ್ಶನ ಮಾಡೋದ್ರಿಂದ ಅವು ಕಷ್ಟ ಪರಿಹಾರ ಆಗ್ತದಂತ.
ಈ ಮಂದಿರಕ್ಕೆ ನಿಮ್ಮ ಮನಸ್ಪೂರ್ವಕವಾಗಿ ದರ್ಶನ ಮಾಡಲು ಬಂದರೆ ನಿಮ್ಮ ಮನಸ್ಸಿನ ನೆಮ್ಮದಿಯು ಅತ್ಯಂತ ಸುರಕ್ಷಿತವಾಗಿರುವುದು ಇಲ್ಲಿನ ಭಕ್ತರ ನಂಬಿಕೆ.
ಇವತ್ತು ನಾವು ಕವರ್ ಮಾಡಿದ ಪ್ಲೇಸ್ಗಳು ಇಷ್ಟೇ. ನಮ್ಮ ನೆಕ್ಸ್ಟ್ ವಿಡಿಯೋ ಬರ್ತೈತಿ ಮಣಿಕರ್ಣಿಕ ಘಾಟ್ ಮೇಲೆ ಒಂದು ಸ್ಪೆಷಲ್ ವಿಡಿಯೋ ಐತಿ, ಮಿಸ್ ಮಾಡ್ದೇನೆ ನೋಡ್ರಿ. kashi ಬಗ್ಗೆ ಒಂದು ಸಪ್ರೇಟ್ ಆಗಿರುವಂಥ ಬಜೆಟ್ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ 100% ತೊಗೊಂಬರ್ತೀನಿ. I hope ನಿಮ್ಗೆ ಈ ಒಂದು ವಿಡಿಯೋ ಇಷ್ಟ ಆಗೈತೆ ಅನ್ಕೊಂಡಿನ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ, ಶೇರ್ ಮಾಡಿರಿ, ಒಂದು ಒಳ್ಳೆ ಕಮೆಂಟ್ ಮಾಡಿರಿ. ಸಿಗೋಣಂತ ಮತ್ತೆ ಒಂದು ನೆಕ್ಸ್ಟ್ ವಿಡಿಯೋದಾಗ.